ಹಾಯ್ ಫ್ರೆಂಡ್ಸ್, ನಮಸ್ತೆ. ಪ್ರಶಾಂತ ನಿರಾಶ್ರಿತರ ಆಶ್ರಮ, ನಾನು ಮಲ್ಲೇಶ್ವರಿ. ಫ್ರೆಂಡ್ಸ್, ಈಗಾಗಲೇ ನಾವು ಎಷ್ಟೋ ವಿಡಿಯೋಗಳನ್ನ ನಾವು ನಿಮ್ಗೆ ಶೇರ್ ಮಾಡಿದೀವಿ. 25 ವೀಲ್ ಚೇರ್ ಗಳನ್ನ ಉಚಿತವಾಗಿ ಕೊಡ್ತಾ ಇದೀವಿ ಅಂತ ಈಗ ಎಷ್ಟೋ ಸರಿ ನಿಮಗೆ ಹೇಳಿದೀವಿ. ಅದ್ರಲ್ಲಿ ತುಂಬಾ ಜನ ಬಂದ್ಬಿಟ್ಟು ವೀಲ್ ಚೇರ್ ಗಳನ್ನ ಉಚಿತವಾಗಿ ತಗೊಂಡೋಗಿದ್ದಾರೆ. ನಿನ್ನೆ ತಾನೇ ದೂರವಾಣಿ ಕರೆ ಬಂತು ಫ್ರೆಂಡ್ಸ್, ಚಿತ್ರದುರ್ಗದಿಂದ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಹಿರೇಹಳ್ಳಿ ಗ್ರಾಮದಿಂದ ಒಬ್ರು ರಾಧಮ್ಮ ಅನ್ನೋರು ಬಂದಿದ್ದಾರೆ ನಮ್ಮೊಂದಿಗೆ. ಅವರನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ರಾಧಮ್ಮ ಅವರೇ ನಮಸ್ತೆ.
ನಮಸ್ತೆ.
ಚೆನ್ನಾಗಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ ನೀವು?
ಚಳ್ಳಕೆರೆ ತಾಲೂಕು.
ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿದ್ದೀರಾ. ಬೆಳಿಗ್ಗೆ ಹೊರಟು ಬಂದಿದ್ದೀರಾ. ನಿಮಗೆ ನಾವು ಯಾರಿಗೋಸ್ಕರ ವೀಲ್ ಚೇರ್ ತಗೊಂಡ್ ಹೋಗ್ತಾ ಇದ್ದೀರಾ?
ನಮ್ಮ
ಹೌದಾ, ಏನಾಗಿದೆ?
ಅವ್ರಿಗೆ ಕಾಲು ನೋವು, ಅದು ಕೈ ಇದಾಗೈತೆ, ಅದಕ್ಕೆ ತೀರ್ಸಕ್ಕಾಗಲ್ಲ ಇವಾಗ
ಹೌದಾ, ಓಕೆ. ಈಗ ವೀಲ್ ಚೇರ್ ಅನ್ನ ತಗೊಂಡೋಯ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅವ್ರ ಮಾವಂಗೆ ತುಂಬಾ ವರ್ಷದಿಂದ, ಅಂದ್ರೆ ಒಂದ್ 2 ವರ್ಷದಿಂದ ಅವ್ರಿಗೆ ಹುಷಾರಿಲ್ಲ, ಅವ್ರಿಗೆ ನಡಿಲಿಕ್ಕೂ ಆಗ್ತಾ ಇಲ್ಲ. ಮತ್ತೆ ಕಾಲು ಮತ್ತೆ ಕೈಯಲ್ಲೆಲ್ಲ ತುಂಬಾ ಕೆಟ್ಕೊಂಡು ಹೋಗಿರುತ್ತ ಅಂತ ನನ್ಗೊಂದು ವಿಡಿಯೋ ಬಂದಿತ್ತು ಫ್ರೆಂಡ್ಸ್, ನೋಡಕ್ಕೂ ಆಗ್ತಾ ಇಲ್ಲ. ನನ್ಗೆ ನೋಡಿನೇ ತುಂಬಾ ಬೇಜಾರಾಯ್ತು. ಅವ್ರನ್ನ ತುಂಬಾ ದಪ್ಪ ಇರೋದ್ರಿಂದ ಒಂದ್ 8 ಜನ ಎತ್ತಬೇಕು ಇವ್ರು. ಹಾಗಾಗಿ ಇವ್ರು ಇರೋದು ಇಬ್ಬರೇ ಇರೋದು ಮನೆಯಲ್ಲಿ, ಇವ್ರಿಗೆ ಆಗ್ತಾ ಇಲ್ಲ. ಹಾಗಾಗಿ ಅವರ ಮಾವಂಗೆ ವೀಲ್ ಚೇರ್ ನ ಅವಶ್ಯಕತೆ ಇದೆ. ಹಾಗಾಗಿ ನಾನು ಇವ್ರಿಗೆ ಈಗ ವೀಲ್ ಚೇರ್ ನ ಕೊಡ್ತಾ ಇದೀವಿ ಫ್ರೆಂಡ್ಸ್. ಇದನ್ನ ತಗೊಂಡೋಗಿ ರಾಧಕ್ಕ. ಇದು ಉಪಯೋಗ ಮಾಡ್ಕೊಳ್ಳಿ ನಿಮ್ಮ ಮಾವಂಗೆ. ಇದನ್ನ ತಗೊಂಡ್ ಹೋಗ್ತೀರಾ, ನೀವು ಏನ್ ಹೇಳಕ್ ಇಷ್ಟ ಪಡ್ತೀರಾ?
ಇದು ನಮ್ದು.
ಅವ್ರು ಹೇಳ್ತಿದಾರೆ ಫ್ರೆಂಡ್ಸ್, ಅವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ, ನಾವು ತುಂಬಾ ಬಡವರಿದ್ದೀವಿ, ಇದನ್ನ ನಮಗೆ ಕೊಂಡ್ಕೊಳ್ಳಕ್ಕೆ ಆಗಲ್ಲ, ಅಂತದ್ರಲ್ಲಿ ನೀವು ನಮಗೆ ಉಚಿತವಾಗಿ ಕೊಡ್ತಾ ಇದ್ದೀರಾ, ನನಗೆ ತುಂಬಾ ಸಂತೋಷ ಆಯ್ತು, ನಮಗೆ ಉಪಯೋಗನ ಆಯ್ತು. ಪ್ರಶಾಂತ್ ಸರ್ಗೆ ಮತ್ತೆ ಮಲ್ಲೇಶ್ವರಿ ಮೇಡಮ್ ಅವರಿಗೆ, ಈ ಸಂಸ್ಥೆ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ನಾವು ಈಗ ಎಷ್ಟೋ ವಿಡಿಯೋಗಳನ್ನ ನಾವು ಯೂಟ್ಯೂಬ್ ಅಲ್ಲಿ ಬಿಟ್ಟಿದೀವಿ. ದಯವಿಟ್ಟು ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನು ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ವಿಡಿಯೋವನ್ನ ನೋಡಿ, ತಮಗೆ ಕಾಂಟ್ಯಾಕ್ಟ್ ಮಾಡಿ. ಈ ಡಿಸ್ಪ್ಲೇ ಅಲ್ಲಿ ಬರುವಂತಹ ದೂರವಾಣಿ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿ ಬಂದು ಉಚಿತವಾಗಿ ಕೊಡುವಂತಹ ವೀಲ್ ಚೇರ್ ಗಳನ್ನ ದಯವಿಟ್ಟು ತಗೊಂಡು ಹೋಗಿ.